ನಮಸ್ಕಾರ ಸ್ನೇಹಿತರೆ, ಕನ್ನಡ ರೈಸ್ಪರ್ಗೆ ಸ್ವಾಗತ. ಸಬ್ 4 ಮೀಟರ್ ಕಾಂಪ್ಯಾಕ್ಟ್ ಎಸ್ಯುವಿ ಕಾರುಗಳಿಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಗುತ್ತಿದೆ. ಈ ನಿಟ್ಟಿನಲ್ಲಿ ಮಾರುತಿ ಸುಜುಕಿ ಸಂಸ್ಥೆಯು ತಮ್ಮ ವಿಟಾರಾ ಬ್ರೆಜಾ ಕಾರನ್ನು ಬಿಡುಗಡೆಗೊಳಿಸಿದ್ದು, ಇದೀಗ ದೇಶಿ ವಾಹನ ತಯಾರಕ ಸಂಸ್ಥೆಯಾದ ಮಹೀಂದ್ರಾ ಇದಕ್ಕೆ ಪೈಪೋಟಿಯಾಗಿ ತಮ್ಮ XUV300 ಕಾರನ್ನು ಮಾರುಕಟ್ಟೆಗೆ ಪರಿಚಯಿಸಲಿದೆ. ದಕ್ಷಿಣ ಕೊರಿಯಾ ಮೂಲದ ವಾಹನ ತಯಾರಕ ಸಂಸ್ಥೆಯಾದ ಸ್ಯಾಮ್ಸಂಗ್ ಟಿವೋಲಿ ಕಾರಿನ ಪ್ಲಾಟ್ಫಾರ್ಮ್ ವಿನ್ಯಾಸವನ್ನು ಆಧರಿಸಿರುವ Mahindra XUV300 car ಹೆಚ್ಚು ವೈಶಿಷ್ಟ್ಯತೆ ಮತ್ತು ಸೇಫ್ಟಿ ಫೀಚರ್ಸ್ ಅನ್ನು ಒಳಗೊಂಡಿದೆ. ಹಾಗಾದರೆ ಇಂದಿನ ಈ ವಿಡಿಯೋದಲ್ಲಿ Mahindra XUV300 ಕಾರಿನ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನಿಮಗೆ ನೀಡಲಿದ್ದೇವೆ. XUV300 ಕಾರಿನ ಬಗ್ಗೆ ಹೆಚ್ಚು ತಿಳಿಯುವುದಕ್ಕೂ ಮುನ್ನ ಈ ಕಾರಿಗೆ XUV300 ಎಂಬ ಹೆಸರು ಯಾಕೆ ಇಟ್ಟಿದ್ದಾರೆ ಎಂದು ನೋಡೋಣ. ಮಹೀಂದ್ರಾ ಸಂಸ್ಥೆಯು ತಮ್ಮ ಮುಂದಿನ ಕಾರಲ್ಲಿ ಏನೆಲ್ಲ ಇರಬೇಕು ಎಂದು ಒಂದು ಸರ್ವೆ ನಡೆಸಿದ್ರು. ಅದರಲ್ಲಿ ಹಲವರು ಆ ಕಾರು ಆಕ್ರಮಣಕಾರ ವಿನ್ಯಾಸವನ್ನು ಹೊಂದಬೇಕು ಎಂದು ಹೇಳಿಕೊಂಡಿದ್ದರು. ಈ ನಿಟ್ಟಿನಲ್ಲಿ ಹಲವಾರು ಡಿಸೈನ್ ತಯಾರು ಮಾಡಿಕೊಂಡು ಕೊನೆಯದಾಗಿ ಗ್ರಾಹಕರ ರುಚಿಗೆ ತಕ್ಕಂತೆ ಈ ಕಾರನ್ನು ನಿರ್ಮಾಣ ಮಾಡಿ XUV300 ಅಂತ ಹೆಸರಿಟ್ಟಿದ್ದಾರೆ. Maruti Suzuki Vitara Brezza, Ford EcoSport, Tata Nexon ಕಾರುಗಳಿಗೆ ಪೈಪೋಟಿ ನೀಡಲಿರುವ ಈ ಕಾರು ದೆಹಲಿ ಎಕ್ಸ್ಶೋರೂಮ್ ಪ್ರಕಾರ ರೂಪಾಯಿ 8ರಿಂದ 12 ಲಕ್ಷದ ಬೆಲೆಯನ್ನು ಪಡೆದುಕೊಂಡಿರಲಿದೆ. Mahindra XUV500 ಕಾರಿನ ವಿನ್ಯಾಸವನ್ನ ಮತ್ತೆ XUV300 ಕಾರಿನ ಫ್ರಂಟ್ ಭಾಗವನ್ನು ನೋಡಿದರೆ ನಿಮಗೆ ಹೆಚ್ಚುವರಿಯಾಗಿ ಬದಲಾವಣೆಗಳು ಕಾಣಿಸುವುದಿಲ್ಲ. ಕೇವಲ ಗಾತ್ರದಲ್ಲಿ ಮಾತ್ರ ಬದಲಾವಣೆಗಳನ್ನು ಕಾಣಲು ಸಾಧ್ಯ. Mahindra XUV500 ಮತ್ತು XUV300 ಕಾರುಗಳಲ್ಲಿ ನೀಡಲಾದ ಹೆಡ್ಲ್ಯಾಂಪ್ಸ್ ಒಂದೇ ತರಹ ಕಾಣಿಸುತ್ತೆ. ಈ ಕಾರಲ್ಲಿ ನೋಡೋದಾದ್ರೆ ಬೇರೆಲ್ಲ ಮಹೀಂದ್ರ ಕಾರುಗಳಲ್ಲಿ ಕಾಣುವ ಹಾಗೆ 7 ಸ್ಲಾಟ್ ಗ್ರಿಲ್ ಅಲ್ಲದೆಯೇ ಫ್ರಂಟ್ ಗ್ರಿಲ್ ಅನ್ನು ಸಣ್ಣದಾಗಿ ಮಾಡಿ ಇದರಲ್ಲಿ ನೀಡಲಾಗಿದೆ. XUV300 ಕಾರಿನಲ್ಲಿ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್, ಫಾಗ್ ಲ್ಯಾಂಪ್ಸ್ ಅನ್ನು ನೀಡಲಾಗಿದೆ. ಅಷ್ಟೇ ಅಲ್ಲದೆ ಮಹೀಂದ್ರ ಸಂಸ್ಥೆಯ ಲೋಗೋವನ್ನು ಸಹ ಮುಂಭಾಗದಲ್ಲಿ ನೀಡಲಾಗಿದೆ. ಜೊತೆಗೆ ಬಂಪರ್ನ ಮೇಲೆ ಕ್ರೋಮ್ ಸ್ಟ್ರಿಪ್ಸ್ ನೀಡಲಾಗಿದೆ ಹಾಗೂ ಅದರ ಕೆಳಗೆ ಸ್ಕಿಡ್ ಪ್ಲೇಟ್ಗಳನ್ನು ನೀಡಲಾಗಿದೆ. ಈ ಕಾರು ಡ್ರೈವಿಂಗ್ ಮೋಡ್ ಅಲ್ಲದೆ ಕೇವಲ ಕಂಫರ್ಟ್, ನಾರ್ಮಲ್ ಮತ್ತು ಸ್ಪೋರ್ಟ್ ಎಂಬ ಸ್ಟೀರಿಂಗ್ ಮೋಡ್ಗಳನ್ನು ಪಡೆದುಕೊಂಡಿದೆ. Mahindra XUV300 car 1627 mm ಎತ್ತರ, 3995 mm ಉದ್ದ ಮತ್ತು 1821 mm ಅಗಲ ಹಾಗೂ 180 mm ಗ್ರೌಂಡ್ ಕ್ಲಿಯರೆನ್ಸ್ ಅನ್ನು ಪಡೆದುಕೊಂಡಿದೆ. ಕಾರಿನ ಸೈಡ್ ಪ್ರೊಫೈಲ್ ಬಗ್ಗೆ ಹೇಳೋದಾದ್ರೆ ಕೆತ್ತಲಾದ 17 ಇಂಚಿನ ಅಲಾಯ್ ವೀಲ್ಸ್, ಇಷ್ಟೇ ಅಲ್ಲದೆ ಕಾರಿನ 4 ಚಕ್ರಗಳಲ್ಲಿ ಡಿಸ್ಕ್ ಬ್ರೇಕ್ ಅನ್ನು ಅಳವಡಿಸಲಾಗಿದೆ. ಸಾಧಾರಣವಾಗಿ ಈ ಸೆಗ್ಮೆಂಟ್ನಲ್ಲಿರುವ ಕಾರುಗಳಿಗೆ ಮುಂಭಾಗದಲ್ಲಿರುವ 2 ಚಕ್ರಗಳಿಗೆ ಡಿಸ್ಕ್ ಬ್ರೇಕ್ ಮತ್ತು ಹಿಂಭಾಗದಲ್ಲಿರುವ ಚಕ್ರಗಳಿಗೆ ಡ್ರಮ್ ಬ್ರೇಕ್ ಅನ್ನು ನೀಡಲಾಗಿದೆ. ಆದರೆ ಇದೇ ಮೊದಲ ಬಾರಿಗೆ ಈ ಸೆಗ್ಮೆಂಟ್ ಕಾರಿನಲ್ಲಿ 4 ಡಿಸ್ಕ್ ಬ್ರೇಕ್ ಅನ್ನು ಪಡೆದುಕೊಂಡಿರೋ ಕಾರು ಇದಾಗಿದೆ. ಕಾರಿನ ಮೇಲ್ಭಾಗದಲ್ಲಿ ಡ್ಯೂಯಲ್ ಟೋನ್ ಬಣ್ಣವನ್ನು ನೀಡಲಾಗಿದೆ ಮತ್ತು ಸನ್ರೂಫ್ ಅನ್ನು ಕೂಡ ನೀಡಲಾಗಿದೆ. ಕಾರಿನ ಹಿಂಭಾಗದಲ್ಲಿ ಹೊಸ ಟೈಲ್ ಲೈಟ್ಸ್, ವೇರಿಯಂಟ್ ಲೋಗೋ ಮತ್ತು XUV300 ಲೋಗೋವನ್ನು ನೀಡಲಾಗಿದೆ. ಇಲ್ಲಿಯೇ ನೀವು ರಿಯರ್ ಪಾರ್ಕಿಂಗ್ ಕ್ಯಾಮೆರಾ ಮತ್ತು ರಿಯರ್ ಪಾರ್ಕಿಂಗ್ ಸೆನ್ಸರ್ಸ್ ಅನ್ನು ಕೂಡ ನೋಡಬಹುದು. ಹೊರಭಾಗದ ವಿನ್ಯಾಸದಲ್ಲಿ ಮಹೀಂದ್ರ ಸಂಸ್ಥೆಯು ಈ ಕಾರಿಗೆ ಉತ್ತಮವಾದ ಮತ್ತು ಆಕರ್ಷಕವಾದ ವಿನ್ಯಾಸವನ್ನು ನೀಡಿದೆ. ಈಗ ಕಾರಿನ ಇಂಟೀರಿಯರ್ ಬಗ್ಗೆ ಹೇಳೋದಾದ್ರೆ ಈ ಕಾರು ಕೀಲೆಸ್ ಎಂಟ್ರಿಯನ್ನು ಪಡೆದಿದೆ. ಬಾಗಿಲಲ್ಲಿ ಕ್ರೋಮ್ ಹ್ಯಾಂಡಲ್ಸ್, ಸ್ಪೀಕರ್, ಹಲವಾರು ನಿಯಂತ್ರಕ ಬಟನ್ಗಳನ್ನು ನೀಡಲಾಗಿದೆ. ಈ ಕಾರಿನಲ್ಲಿ ವಿಶೇಷವಾದ ಸೀಟ್ ಮತ್ತು ಕಪ್ ಅಥವಾ ಬಾಟಲ್ ಇರಿಸಿಕೊಳ್ಳಲು ಬಾಗಿಲಿನಲ್ಲಿ ಸ್ಥಳವನ್ನು ನೀಡಲಾಗಿದೆ. Mahindra XUV300 ಕಾರಿನಲ್ಲಿ ಸೆಮಿ ಡಿಜಿಟಲ್ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ ಅನ್ನು ನೀಡಲಾಗಿದೆ ಹಾಗೂ ಅವೆರಡರ ಮಧ್ಯಭಾಗದಲ್ಲಿ ಸಣ್ಣದಾದ ಮಲ್ಟಿ ಇನ್ಫಾರ್ಮೇಷನ್ ಸ್ಕ್ರೀನ್ ಅನ್ನು ನೀಡಲಾಗಿದೆ. ಆ ಸ್ಕ್ರೀನ್ನಲ್ಲಿರುವ ಆಯ್ಕೆಗಳನ್ನು ಬದಲಾಯಿಸಲು ಮಧ್ಯಭಾಗದಲ್ಲಿರುವ ಬಟನ್ ಅನ್ನು ಬಳಸಬಹುದು. ಈ ಕಾರಿನಲ್ಲಿ ಮತ್ತೊಂದು ವಿಶೇಷ ಅಂದರೆ ಇಲ್ಲಿ ಗಮನಿಸಿದರೆ ಸ್ಟೀರಿಂಗ್ ವೀಲ್ ತಿರುಗಿಸಿದ ಹಾಗೆಯೇ ಚೆಕ್ ಡೈರೆಕ್ಷನ್ ಫೀಚರ್ ಅನ್ನು ಕೂಡ ನೀಡಲಾಗಿದೆ.
ಸ್ಟೀರಿಂಗ್ ಅನ್ನು ಲೆದರ್ನಿಂದ ಸುತ್ತುವರಿಯಲಾಗಿದ್ದು, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬಟನ್ ಅನ್ನು ನೀಡಲಾಗಿದೆ. ಸುರಕ್ಷತೆಗಾಗಿ ಸೆಗ್ಮೆಂಟ್ ಫಸ್ಟ್ ಎಂದು ಹೇಳಲು 7 ಏರ್ ಬ್ಯಾಗ್ಗಳನ್ನು ಪಡೆದುಕೊಂಡಿದೆ. Mahindra XUV300 ಕಾರಿನಲ್ಲಿ 7 ಇಂಚಿನ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನೀಡಲಾಗಿದ್ದು, ಇದು ಆಂಡ್ರಾಯ್ಡ್ ಆಟೋ ಮತ್ತು ಆಪಲ್ ಕಾರ್ಪ್ಲೇ ಸಪೋರ್ಟ್ ಮಾಡುತ್ತೆ. ಮಹೀಂದ್ರಾದ ಬ್ಲೂ ಸೆನ್ಸ್ ಆ್ಯಪ್ನಿಂದ ಸ್ಮಾರ್ಟ್ ವಾಚ್ ಅನ್ನು ಕೂಡ ಇದಕ್ಕೆ ಕನೆಕ್ಟ್ ಮಾಡ್ಕೋಬಹುದು. ಮೇಲೆ ಹೇಳಿರುವ ಹಾಗೆ ಈ ಕಾರು ಡ್ರೈವಿಂಗ್ ಮೋಡ್ ಅಲ್ಲದೆಯೇ ಸ್ಪೋರ್ಟ್, ಕಂಫರ್ಟ್ ಮತ್ತು ನಾರ್ಮಲ್ ಎಂಬ ಸ್ಟೀರಿಂಗ್ ಮೋಡ್ ಅನ್ನು ಪಡೆದುಕೊಂಡಿದೆ. ಡ್ಯಾಶ್ಬೋರ್ಡ್ ಅನ್ನು ಪ್ಲಾಸ್ಟಿಕ್ನಿಂದ ಸಜ್ಜುಗೊಳಿಸಲಾಗಿದೆ. ಸಣ್ಣ ವಸ್ತುಗಳನ್ನು ಇರಿಸಿಕೊಳ್ಳಲು ಗ್ಲೋ ಬಾಕ್ಸ್ ಅನ್ನು ಕೂಡ ನೀಡಲಾಗಿದೆ. Mahindra XUV300 ಕಾರಿನಲ್ಲಿ 2 ಝೋನ್ ಕ್ಲೈಮೇಟ್ ಕಂಟ್ರೋಲ್ ಒದಗಿಸಲಾಗಿದೆ. ಪ್ರಯಾಣಿಕರಿಗೆ ಆರಾಮದಾಯಕವಾದ ಅನುಭವವನ್ನು ನೀಡಲು ಉತ್ತಮ ಗುಣಮಟ್ಟದ ಸೀಟ್ಗಳನ್ನು ನೀಡಲಾಗಿದೆ. ಇನ್ನು ಕಾರಿನ ಹಿಂಬದಿಯ ಸೀಟ್ ಬಗ್ಗೆ ಹೇಳೋದಾದರೆ ಇಲ್ಲಿ 3 ಜನ ಕೂರಬಹುದು. ಆದರೆ ಸೆಂಟ್ರಲ್ ಆರ್ಮ್ರೆಸ್ಟ್ ಅನ್ನು ತೆರೆದರೆ ಕೇವಲ ಇಬ್ಬರು ಮಾತ್ರ ಕೂರಲು ಸಾಧ್ಯ. ಕಾರಿನ ಬೂಟ್ ಬಗ್ಗೆ ಹೇಳೋದಾದರೆ ಅಫಿಷಿಯಲ್ ಆಗಿ ಎಷ್ಟು ಲೀಟರ್ ಸ್ಟೋರೇಜ್ ಇದೆ ಎಂದು ಸಂಸ್ಥೆಯು ಮಾಹಿತಿ ನೀಡಲಿಲ್ಲವಾದರೂ ಕೊಂಚ ಕಡಿಮೆ ಎನ್ನಬಹುದು. ಇನ್ನೂ ಹೆಚ್ಚು ಸ್ಥಳ ನಿಮಗೆ ಬೇಕಾದಲ್ಲಿ ಸೆಕೆಂಡ್ ರೋನಲ್ಲಿನ ಸೀಟ್ಗಳನ್ನು ಮಡಚಿಕೊಳ್ಳಬಹುದಾಗಿದೆ. ಇದಲ್ಲದೆ ಹೊಸ ಕಾರಿನಲ್ಲಿ ಪ್ರಯಾಣಿಕರಿಗೆ ಗರಿಷ್ಠ ಹೈ ಎಂಡ್ ಮಾದರಿಗಳಲ್ಲಿ ಸುರಕ್ಷತೆಗಾಗಿ 7 ಏರ್ಬ್ಯಾಗ್ಗಳು, all wheel disc brake, front and rear parking sensors ಮತ್ತು ಸ್ಟ್ಯಾಂಡರ್ಡ್ ಆಗಿ ABS EBD, ISOFIX child seat mounts, 3 point seat belts, electronic stability program ಮತ್ತು ಹಿಲ್ ಹೋಲ್ಡ್ ಅಸಿಸ್ಟ್ ಫೀಚರ್ಗಳನ್ನು ಎಲ್ಲ ವೇರಿಯಂಟ್ಗಳಲ್ಲಿ ನೀಡಲಾಗಿದೆ. Mahindra XUV300 diesel ಮತ್ತು ಪೆಟ್ರೋಲ್ ಎರಡೂ ಮಾದರಿಗಳಲ್ಲೂ XUV300 car ಖರೀದಿಗೆ ಲಭ್ಯವಾಗಿದ್ದು, ಡೀಸೆಲ್ ಮಾದರಿಯು 1.5 ಲೀಟರ್ ಎಂಜಿನ್ನೊಂದಿಗೆ 121 BHP ಮತ್ತು 320 NM torque ಉತ್ಪಾದಿಸಬಲ್ಲದು. ಹಾಗೆಯೇ ಈ ಕಾರನ್ನು 1.2 ಲೀಟರ್ ಪೆಟ್ರೋಲ್ ಎಂಜಿನ್ನೊಂದಿಗೆ ಕೂಡ ಖರೀದಿಸಬಹುದು. ಈ ಕಾರಿನಲ್ಲಿರುವ ಡೀಸೆಲ್ ಮತ್ತು ಪೆಟ್ರೋಲ್ ಎಂಜಿನ್ಗಳನ್ನು 6 ಸ್ಪೀಡ್ ಗೇರ್ ಬಾಕ್ಸ್ನೊಂದಿಗೆ ಜೋಡಿಸಲಾಗಿದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ Mahindra XUV300 ಕಾರಿನ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಿಳ್ಕೊಂಡ್ರಿ. Mahindra XUV300 ಕಾರಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಆಟೋಮೊಬೈಲ್ ಜಗತ್ತಿನ ಮಾಹಿತಿಗಳಿಗಾಗಿ ಭೇಟಿ ನೀಡಿ ನಮ್ಮ kannadadrivespark.com. Signing off.